ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹಾಗೆ ನೋಡ್ಬೋದು. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಒಂದು ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಏನಂದರೆ, ಹಿಂದಿನ ವರ್ಷ ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲಿ ಸರಿಯಾದ ರೀತಿಯಲ್ಲಿ ಮಳೆ ಇರಲಿಲ್ಲ, ಬರಗಾಲ ಬಂದಿತ್ತು. ಆದರೆ ಈ ವರ್ಷ ಬಹುತೇಕ ರಾಜ್ಯಗಳಲ್ಲಿ ಅತಿ ಹೆಚ್ಚು ಮಳೆಯಾಗಿ ತುಂಬ ದೊಡ್ಡ ಮೊತ್ತದಲ್ಲಿ ನಷ್ಟ ಆಗಿದೆ. ಅದು ಕೇರಳ ಆಗ್ಬೋದು, ಮಹಾರಾಷ್ಟ್ರ ಆಗ್ಬೋದು, ಮತ್ತು ಪಕ್ಕದ ರಾಜ್ಯಗಳಾಗಿರುವಂತಹ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಈಗಾಗಲೇ ಸುಮಾರು ಜನ, ನಮ್ಮ ಎರಡು ದಿವಸ ಹಿಂದೆ ನಾನು ಒಂದು ಚ ಸುದ್ದಿ ಮಾಡಿದೆ, ಆಂಧ್ರ ಪ್ರದೇಶದಲ್ಲಿ ಐವತ್ತು ಜನ ಸಾವನ್ನು ಒಪ್ಪಿರೋದು, ಐವತ್ತು ಜನರಿಗೆ ಐವತ್ತು ಸಾವಿರ ಜನರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಿದ್ದಾರೆ ಸರ್ಕಾರದಿಂದ. ಆದರೂ ಇವತ್ತಿಗೂ ಇನ್ನೂ ಅಲ್ಲಿ ಮಳೆ ಕಡಿಮೆ ಆಗಿಲ್ಲ. ಸ್ನೇಹಿತರೆ, ಅವೆಲ್ಲ ನೋಡಿದರೆ ದೃಶ್ಯಗಳು ನಮ್ಮ ಶತ್ರುಗಳು ಕೂಡ ಆ ರೀತಿ ಸಮಸ್ಯೆಗಳು ಬರಬಾರ್ದು. ಯಾಕಂತ ಹೇಳಿದ್ರೆ, ಒಂದು ದಿನ ಮಳೆ ನಮಗೆ ಇರೋರಿಗೆ ಒಂದಿನ ನೀರು ಸಿಕ್ಕಿಲ್ಲ, ಊಟ ಸಿಕ್ಕಿಲ್ಲ ಅಂದರೆ ಒದ್ದಾಡ್ತೀವಿ, ಮೂರು ಹೊತ್ತು ಊಟ ಸಿಕ್ಕಿಲ್ಲ ಅಂದರೆ, ನೀರಿಲ್ಲ ಅಂದರೆ. ಆದರೆ ಇದು ಮಳೆ ಸಮಸ್ಯೆ ಶುರುವಾಗಿ ಐದನೇ ದಿನ ಬಿತ್ತು. ಇವತ್ತು ಐದು ದಿನಗಳಿಂದ ಸರಿಯಾದ ರೀತಿಯಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಊಟ ಇಲ್ಲ. ಚಿಕ್ಕ ಚಿಕ್ಕ ವಯಸ್ಸು ಮಕ್ಕಳು, ವೃದ್ಧರು ತುಂಬ ಜನ ಸಾವುತ್ತಾ ಇದ್ದಾರೆ. ಶವಗಳ ಸಂಖ್ಯೆ ನೋಡಿದ್ರೆ, ಶವಗಳ ಅಲ್ಲಲ್ಲಿ ಬಿದ್ದಿರೋ ಶವಗಳ ಸಂಖ್ಯೆ ನೋಡಿದ್ರೆ ತುಂಬಾ ಸಮಸ್ಯೆಗಳು ಬೀಳ್ತಿದ್ದಾರೆ. ಎಲ್ಲಿ ನೋಡಿದ್ರು ಶ ಶವಗಳು ತೇಲಾಡ್ತಾ ಇದ್ದಾವೆ ನೀರಲ್ಲಿ. ಮತ್ತು ಎಲ್ಲಿ ನೋಡಿದ್ರೂ ವೃದ್ಧರಿಗೆ ಒಂದು ಕಡೆಯಿಂದ ಬೇರೆ ಕಡೆ ವರ್ಗಾವಣೆ ಮಾಡಿಕೊಂಡು ಇವತ್ತು ಸರ್ಕಾರ, ಇಡೀ ಸರ್ಕಾರನೇ, ರಾಜ್ಯ ಸರ್ಕಾರನೇ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗದೆ ಇವತ್ತು ಕೇಂದ್ರ ಸರ್ಕಾರ ಕೂಡ ಭಾಗಿಯಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತುಂಬ ಒತ್ತಡ ತಗೊಂಡು ಜನರಿಗೆ ಈ ಸಂಕಷ್ಟದಿಂದ ಪಾರಾಗಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಮುಂದಾಗಿದ್ದಾರೆ. ಸ್ನೇಹಿತರೆ, ಇದಕ್ಕೆಲ್ಲ ಮುಖ್ಯ ಕಾರಣ ನಾವು ಹೇಳಿದ್ದೀವಿ, ಅತಿ ಹೆಚ್ಚು ಮಳೆ ಬಂದಾಗ ಸರಾಗವಾಗಿ ನೀರು ಹರಿಯೋದಕ್ಕೆ ಬೇಕಾಗಿರುವ ಸೌಲಭ್ಯಗಳು ಸರ್ಕಾರಗಳು ಮಾಡಬೇಕು. ರಾಜ್ಯ ಕಾಲುವೆಗಳಾಗಬಹುದು, ಮತ್ತು ದೊಡ್ಡ ದೊಡ್ಡ ಗೋಮಾಳಗಳು ಆಗ್ಬೋದು, ಅದಕ್ಕೆ ಸರಿಯಾಗವಾಗಿ ನೀರು ಹರಿಯೋದನ್ನು ವ್ಯವಸ್ಥೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಅದಕ್ಕೆ ತಕ್ಕಂತೆ ಪ್ರತಿಯೊಬ್ಬ ಮನುಷ್ಯನೂ ಸಮಾಜದ ಕಡೆ ಗಮನ ಹಾಕಬೇಕು. ಕೇವಲ ಸರ್ಕಾರಗಳು ಮಾಡ್ತವೆ, ನಮ್ಗೆ ಯಾಕೆ ಅಂತ ಯೋಚನೆ ಮಾಡೋದಿರಬಾರ್ದು. ನೋಡಿ, ಇವತ್ತು ಸುಮಾರು ಜನ, ನೂರಾರು ಜನ ಸಾಯ್ತಾ ಇದ್ದಾರೆ. ಸುಮಾರು ನೂರು ಜನ ಇದ್ದಾರೆ ಅಂದರೆ ನೂರು ಜನದಲ್ಲಿ ಅರವತ್ತು ಜನರ ಸಮಸ್ಯೆಯಲ್ಲಿ ಬಿದ್ದಿದ್ದಾರೆ. ಇವತ್ತು ನಮಗೆ ಇಲ್ಲಿ ಬಿಸ್ಕೆಟ್ ಸಿಗ್ತಿಲ್ಲ, ಒಂದು ಕೇವಲ ಕುಡಿಯೋಕ್ಕೆ ನೀರು. ನೋಡಿ, ಊರು ಊರುಗಳಲ್ಲೇ ಕೊಳಚೆ ನೀರು ತುಂಬಿದೆ ಅಂದರೆ ಅರ್ಧ ಮನೆಯೆಲ್ಲ ತುಂಬಿಟ್ಟು ಆಚೆ ಬಂದರೂ ನೀರು, ಒಳಗಡೆ ಮನೆಯಲ್ಲಿದ್ರು ನೀರು, ಒಂದು ಹೊತ್ಕೊಳ್ಳೋಕೆ ಬೆಡ್ಶೀಟ್ಗಳಿಲ್ಲ, ಕುತ್ಕೊಳ್ಳೋಕೆ ಜಾಗ ಇಲ್ಲ ಅಂದರೆ ಯಾವ ರೀತಿ ಇರುತ್ತೆ ಯೋಚನೆ ಮಾಡಿ. ಇವತ್ತು ಐದನೇ ದಿನ ಕಾಲಿಟ್ಟಿದೆ ಮಳೆ ಜಾಸ್ತಿ ಆಗಿಬಿಟ್ಟು. ಈ ರೀತಿ ಇರೋದ್ರಿಂದ ಈ ಥರ ಪರಿಸ್ಥಿತಿಗಳು ಯಾವಾಗ ನಮಗೂ ಬರುತ್ತೋ ಯೋಚನೆ ಮಾಡೋಕ್ಕೂ ತುಂಬ ಭಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಪ್ರಕೃತಿಯನ್ನು ನಾವು ಕಾಪಾಡ್ಕೊಂಡು ಹೋಗಬೇಕು. ಪ್ರಕೃತಿಯಲ್ಲಿ ಇರುವಂತಹ ಮರ ಗಿಡಗಳನ್ನು ಬೆಳೆಸಬೇಕು. ಮತ್ತು ಸರಾಗವಾಗಿ ನೀರು ಹರಿಯುವಂತಹ ರಾಜಕಾಲುವೆಗಳನ್ನು, ಕಾಲುವೆಗಳನ್ನು ಮುಚ್ಚಬಾರ್ದು. ಇವತ್ತು ಭೂಮಿ ಭೂಮಿಯ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳಿ ತಾವೆಲ್ಲ ಅದನ್ನು ಅಕ್ರಮವಾಗಿ ರಾಜ್ಯದಿಂದ ಸರ್ಕಾರದ ಇರುವಂಥ ಜಾಗಗಳಾಗ್ಬೋದು, ಸರ್ಕಾರದ ಕೆಲವು ಗೋಮಾಲಗಳಾಗ್ಬೋದು, ರಾಜಕಾಲುವೆಗಳಾಗ್ಬೋದು, ಅಕ್ರಮವಾಗಿ ಅದನ್ನು ಸೈಟ್ಸ್ ಮಾಡಿಸ್ಕೊಂಡು ಅದನ್ನೆಲ್ಲ ಅಕ್ರಮವಾಗಿ ಮಾರಾಟ ಮಾಡೋದು, ಅದೆಲ್ಲ ಕನ್ಸ್ಟ್ರಕ್ಷನ್ಸ್ ಮಾಡಿಸೋದು, ಅವೆಲ್ಲ ಮಾಡೋದ್ರಿಂದ ಈ ರೀತಿಯ ಸಮಸ್ಯೆಗಳು ಬರ್ತವೆ. ಹಾಗಾಗಿ ದಯಮಾಡಿ ನಿಮ್ಮ ಗಮನದಲ್ಲಿ ಇರುವಂಥ ಯಾರಾದರೂ ರಾಜಕಾಲುವೆಗಳನ್ನು, ಕಾಲುವೆಗಳನ್ನು ಅಕ್ರಮವಾಗಿ ಅವರು ಅದನ್ನು ಮಾರಕ್ಕಿಟ್ಟು ಸೈಡ್ಗಳು ಮಾಡಿ ಅಕ್ರಮವಾಗಿ ಆಸ್ತಿಗಳು ಮಾಡೋದು ಎಲ್ಲ ಮಾಡ್ತಿದ್ರೆ ಸರ್ಕಾರ ಗಮನಕ್ಕೆ ತರಬೇಕು, ಅದರ ವಿರುದ್ಧವಾಗಿ ಹೋರಾಟ ಮಾಡಬೇಕು. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರು ಇವತ್ತು ಯಾದಗಿರಿ ಆಗ್ಬೋದು, ಬಾಗಲಕೋಟೆ, ಬಿಜಾಪುರ ಯಾವುದೇ ಜಿಲ್ಲೆಗಳಾಗ್ಬೋದು, ನಮ್ಮ ರಾಜ್ಯದಲ್ಲಿ ಕೂಡ ಸುಮಾರು ಸಮಸ್ಯೆಗಳು ಬಂದಿದ್ದಾವೆ. ಹಾಗಾಗಿ ಇವತ್ತು ನಾವು ಪಕ್ಕದ ರಾಜ್ಯಗಳಲ್ಲಿ ಆಂಧ್ರ, ತೆಲಂಗಾಣದಲ್ಲಿ ಆಗ್ತಿರುವಂಥ ಸಮಸ್ಯೆಗಳು ನೋಡಿಕೊಂಡು ನಾವು ಸ್ವಲ್ಪ ಎಚ್ಚರ ವಹಿಸಬೇಕು. ಅರ್ಥ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ನಗರಗಳಲ್ಲಿ ನೀರು ಸರಾಗವಾಗಿ ನೀರು ಹರಿದೆ ಇವತ್ತು ಸರ್ಕಾರ ಗಮನ ಹಾಕಬೇಕಾಗಿರೋದು ಕೇವಲ ಮಳೆ ಜೋರಾಗಿ ಬರ್ತಿದೆ ಅಂತಲ್ಲ, ಎಷ್ಟು ಮಳೆ ಬಂದ್ರೂ ಅಷ್ಟು ನೀರು ಹರಿಯುವುದ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಎಷ್ಟು ದಿನ, ಒಂದು ತಿಂಗಳು ಬರುತ್ತೆ ಮಳೆ, ಕೇವಲ ಐದು ದಿನ ಮಳೆಗೆ ಈ ರೀತಿ ತತ್ತರಿಸಿಬಿಟ್ರೆ ಒಂದು ರಾಜ್ಯ, ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು. ಹಾಗಾಗಿ ಹೇಳೋದಿಷ್ಟೇ, ಪ್ರತಿಯೊಂದು ಸರ್ಕಾರ ಆಗ್ಬೋದು, ಪ್ರತಿಯೊಬ್ಬ ವ್ಯಕ್ತಿ ಸಮಾಜದ ಬಗ್ಗೆ ಗಮನ ಹಾಕಬೇಕು. ಏನೇನು ಎಷ್ಟೇ ಮಳೆ ಬಂದ್ರೂ ಸರಾಗವಾಗಿ ನೀರು ಹರಿಯೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿಲ್ಲ ಅಂದರೆ ಇವತ್ತು ತೆಲಂಗಾಣ, ಕ ಆಂಧ್ರದಲ್ಲಿ ಮತ್ತು ಕೇರಳದಲ್ಲಿ, ಮಹಾರಾಷ್ಟ್ರದಲ್ಲಿ ಆಗಿರುವ ಸಮಸ್ಯೆ ನಮಗೂ ಬರುತ್ತೆ. ದಯಮಾಡಿ ನಮ್ಗೆ ಯಾಕೆ ಅಂತ ಹೇಳೋದು ಬೇಡ, ನಮ್ಗೆ ಯಾಕೆ ಅಂತ ಕೇಳೋ ಯೋಚನೆ ಮಾಡಬೇಡಿ. ಏನೇನು ಸಮಸ್ಯೆ ಇದೆ, ನಿಮ್ಮ ಮಕ್ಕಳು ಇವತ್ತು ನಿಮಗೆ ಹುಟ್ಟಿರುವಂಥ ಮಕ್ಕಳು ಏನು ಓದಿದ್ರೆ ಒಳ್ಳೆಯದು, ಡಾಕ್ಟ್ರ್ ಓದಿದ್ರೆ ಒಳ್ಳೇದಾ, ಇಲ್ಲ ಇಂಜಿನಿಯರ್ ಆಗ್ಬೇಕಂತ ಇಷ್ಟು ಯೋಚನೆ ಮಾಡ್ತೀರಾ. ಆದರೆ ಆ ಮಗು ಬೆಳೆದು ಅಭಿವೃದ್ಧಿಯಾಗಿ ಆತನ ನಿಮ್ಮ ಏನು ಗುರಿ ಇಟ್ಕೊಂಡಿದ್ರೆ ನಿಮ್ಮ ಮಕ್ಕಳಿಗೆ ಯಾವ ಭವಿಷ್ಯ ಕೊಡ್ಬೇಕಂತ, ಆ ಭವಿಷ್ಯ ಅವ್ರ ಬಗ್ಗೆ ಆ ಗುರಿಯನ್ನು ಸಾಧನೆ ಮಾಡಬೇಕಾದ್ರೆ ಪ್ರಕೃತಿಯಲ್ಲಿ ಬೇಕಾಗಿರುವಂಥ ಪ್ರತಿಯೊಂದು ವ್ಯವಸ್ಥೆ ಸರಿಯಾಗಿ ರೀತಿಯಲ್ಲಿ ಸಿಗ್ಬೇಕು ಅವ್ರಿಗೆ. ಹಾಗಾಗಿ ನೀವು ನಿಮ್ಮ ಮಕ್ಕಳ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತೀರೋ ಆ ರೀತಿ ಪ್ರಕೃತಿ ಬಗ್ಗೆ ಯೋಚನೆ ಮಾಡಬೇಕು. ಪ್ರಕೃತಿ ಸರಿಯಾದ ರೀತಿಯಲ್ಲಿ ನಮಗೆ ಸುಲಭವಾಗಿ ಸಿಗುವಂತಹ ಗಾಳಿ, ಬೆಳಕು, ನೀರು ಸರಿಯಾದ ರೀತಿಯಲ್ಲಿ ಸಿಕ್ಕರೆ ಮಾತ್ರ ನಿಮ್ಮ ಮಕ್ಕಳು ನೀವು ಏನು ಗುರಿ ಇಟ್ಕೊಂಡಿರ್ತೀರೋ ಅವ್ರು ಸಾಧನೆ ಮಾಡೋಕ್ಕಾಗೋದು. ಕೇವಲ ನೀವು ಮಕ್ಕಳ ಬಗ್ಗೆ ಯೋಚನೆ ಮಾಡೋದು, ನಿಮ್ಮ ಮನೆ ಬಗ್ಗೆ ಯೋಚನೆ ಮಾಡೋದು ಅಷ್ಟೇ ಮಾಡಿದ್ರೆ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಸರಿಯಾದ ರೀತಿಯಲ್ಲಿ ಸಾಧನೆ ಮಾಡಬೇಕಾದ್ರೆ ಪ್ರಕೃತಿ ಅವರಿಗೆ ಹೊಂದಿಸ್ಬೇಕು. ಪ್ರಕೃತಿಯಲ್ಲಿ ಏನೇನು ನೋಡಿ, ಇವತ್ತು ಕೇವಲ ನಾವು ಕಣ್ಮುಂದೆ ನೋಡ್ಕೊಂಡು ಎಷ್ಟೋ ಶವ ಶವಗಳು ನೋಡಿದ್ವಿ. ಇವತ್ತು ಪಕ್ಕದಲ್ಲಿ ರಾಜ್ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಶವಗಳು ನೋಡ್ತಾ ಇದ್ವಿ. ಶವಗಳು ನೋಡ್ತಾ ಇದ್ರೇನೆ ಆ ಮೀಡಿಯಾದಲ್ಲಿ ಹೋಗಿ ನೋಡಿ ಎಷ್ಟೋ ಹೆಣ್ಮಕ್ಳು ಹತ್ಕೊಂಡು ಹೇಳ್ತಿದ್ದಾರೆ. ಆದರೆ ಸರ್ಕಾರ ಬರ್ ಬರ್ತಿಲ್ಲ, ನಮ್ಗೇನು ಗಮನ ಎಷ್ಟಂತ ಮಾಡ್ತಾರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ. ಆದರೆ ಇವೆಲ್ಲ ಹಾಕಕ್ಕೆ ಕಾರಣ ಮುಖ್ಯ ಪಬ್ಲಿಕ್ ಪಬ್ಲಿಕ್ ಗಮನ ಹಾಕಬೇಕು. ವಿದ್ಯಾವಂತರು ವಿದ್ಯಾವಂತರಾಗಿ ಯೋಚನೆ ಮಾಡಬೇಕು. ಯಾವುದೋ ಒಂದು ರಾಜಕಾಲುವೆ ನೀರು ಹರಿ ಹರಿಯಕ್ಕೆ ಬಿಡ್ತೇ ಇಲ್ಲ, ಅದನ್ನು ಎಲ್ಲ ಅಕ್ರಮವಾಗಿ ಆಸ್ತಿಗಳು ಮಾಡಿಕೊಂಡು ಕ್ಲೋಸ್ ಮಾಡಿದ್ರೆ ಅದು ಗಮನಕ್ಕೆ ತನ್ನಿ, ಒಂದು ಧ್ವನಿ ತೆಗಿ ಧ್ವನಿ ಎತ್ತಬೇಕು, ಸರ್ಕಾರದ ವಿರುದ್ಧ ಧ್ವನಿ ಎತ್ತಬೇಕು. ಆವಾಗ ಮಾತ್ರ ಈ ರೀತಿಯ ಸಮಸ್ಯೆಗಳು ಬರಲ್ಲ. ದಯಮಾಡಿ ನಿಮ್ಮ ಮಕ್ಕಳ ಬಗ್ಗೆ ಯಾವ ರೀತಿ ನೀವು ಎಚ್ಚರ ವಹಿಸ್ತೀರೋ ಅದೇ ಎಚ್ಚರವನ್ನು ಸಮಾಜದ ಬಗ್ಗೆ, ಪ್ರಕೃತಿ ಬಗ್ಗೆ ಪ್ರತಿಯೊಬ್ಬರು ಎಚ್ಚರ ವಹಿಸಿದ್ರೆ ಇವತ್ತು ಪಕ್ಕದಲ್ಲಿ ಆಗ್ತಿರೋ ರಾಜ್ಯಗಳಲ್ಲಿ ಆಗ್ತಿರುವಂತಹ ಸಾವುಗಳ ಸಂಖ್ಯೆ ಜಾಸ್ತಿ ಆಗ್ತಿರೋದನ್ನು ನೋಡಿ ಅವರ ಅಳಲು ನೋಡೋಕೆ ಆಗ್ತಿಲ್ಲ, ಅಲ್ಲಿ ನಡೀತಿರುವಂಥ ಘಟನೆಗಳು ನೋಡೋಕೆ ಆಗ್ತಿಲ್ಲ. ಒಂದಿನ ಊಟ ಇಲ್ಲ, ಮೂರೊತ್ತು ಊಟ ಇಲ್ಲ ಅಂದ್ರೆ ಒದ್ದಾಡ್ತೀರಾ, ಐದನೇ ದಿನ ಹೊತ್ತು ಊಟ ಇಲ್ಲ, ನಿದ್ದೆ ಇಲ್ಲ, ಒಂದ್ ಕಡೆ ಕುತ್ಕೊಳ್ಳೋಕೆ ಜಾಗ ಇಲ್ಲ ಪಾಪ, ಮನೆ ತುಂಬ ನೀರು, ಆಚೆ ಹೋದ್ರೂ ನೀರು, ಹೇಗೆ ಇಡ್ತಾರೆ ಯೋಚನೆ ಮಾಡಿ. ಒಂದಿನ ಕರೆಂಟ್ ಇಲ್ಲ ಅಂದ್ರೆ ಇರೋಕ್ಕಾಗಲ್ಲ ಅಲ್ವಾ? ಬೆಡ್ಶೀಟ್ ನೆಂದೋಗ್ಬಿಟ್ಟಿದೆ, ಸ್ನಾ ನಿದ್ದೆ ಮಾಡೋಕ್ಕಾಗಲ್ಲ ಅಂದ್ರೆ ಮಾಡಲ್ಲ. ಅಂಥದ್ದು ಇವತ್ತು ಒಂದು ಬೆಡ್ಶೀಟ್ ಇಲ್ಲ, ಹಾಸಿಗೆ ಇಲ್ಲ, ಹೆಚ್ಚು ಊಹೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ಆ ರೀತಿಯ ಸಮಸ್ಯೆಗಳು ಬರಬಾರ್ದಂದ್ರೆ ದಯಮಾಡಿ ಪ್ರಕೃತಿ ಬಗ್ಗೆ ಎಚ್ಚರ ವಹಿಸಿ ಪ್ರತಿಯೊಬ್ಬರು ಈ ಸುದ್ದಿಯನ್ನು ಪ್ರತಿಯೊಬ್ಬರು ಶೇರ್ ಮಾಡಿ. ಹಾಗೆ ಈ ಅನಿಸಿಕೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.